ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರು ಸಿದ್ಧಲಿಂಗ ಚಿರಡೆ. ನಾನು IPL Biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಗೋಟ ಎನ್ನುವ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ನಾವು ಕಡಲೆ ಬೆಳೆಯಲ್ಲಿ ಬರುವಂಥ ಒಂದು ಕೊಳೆ ರೋಗದ ಬಗ್ಗೆ ತಿಳ್ಕೊಳ್ಳೋಣ. ಈ ಕೊಳೆ ರೋಗವು ಸಾಮಾನ್ಯವಾಗಿ ಮಣ್ಣಿನಲ್ಲಿರುವ ಒಂದು ಫ್ಯೂಸೇರಿಯಂ ಎನ್ನುವ ಒಂದು ಶಿಲೀಂಧ್ರದಿಂದ ಹರಡುತ್ತದೆ. ಸಾಮಾನ್ಯವಾಗಿ ವಾತಾವರಣದಲ್ಲಿ ತಾಪಮಾನ ಹೆಚ್ಚಾದಾಗ ಈ ರೋಗವು ನಾವು ನೋಡಬಹುದು. ಈ ರೋಗದ ಲಕ್ಷಣಗಳೆಂದರೆ ಇಲ್ಲಿ ನೀವು ನೋಡ್ಬೋದು, ಬೆಳೆಯು 30ರಿಂದ 40ನೇ ದಿನದ ಹಂತದಲ್ಲಿದ್ದಾಗ ಏಕಾಏಕಿಯಾಗಿ ಒಣಗುತ್ತದೆ. ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ, ಬೇರುಗಳು ಕಪ್ಪು ಬಣ್ಣಕ್ಕೆ ತಿರುಗುತ್ತವೆ, ಕಾಂಡಗಳ ಮಧ್ಯಭಾಗವು ಒಂದು ಕಂದು ಬಣ್ಣಕ್ಕೆ ತಿರುಗಿ ಏನಪ್ಪ ಅಂತಂದರೆ ಏಕಾಏಕಿಯಾಗಿ ಬೆಳೆಗಳು ಸಾಯುತ್ತವೆ. ಈ ರೋಗವನ್ನು ನಾವು ಮುನ್ಸೂಚನೆಯಾಗಿ ತಡೆಯಬೇಕಾದಲ್ಲಿ ಬೀಜವನ್ನು ಬಿತ್ತುವ ಮೊದಲು ಬೀಜೋಪಚಾರವನ್ನು ಮಾಡಬೇಕು. ಈ ಬೀಜೋಪಚಾರದಲ್ಲಿ ನಾವು ಮ್ಯಾಂಕೋಜೆಬ್ ಅಥವಾ ಕಾರ್ಬನ್ ಎನ್ಜಿಮ್ ಅಥವಾ ಥೈರಮ್ ಎನ್ನುವ ಒಂದು ಶಿಲೀಂಧ್ರನಾಶಕಗಳಿಂದ ಬೀಜೋಪಚಾರವನ್ನು ಮಾಡಿ ಬಿತ್ತನೆ ಮಾಡುವುದರಿಂದ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬಹುದು. ರಾಸಾಯನಿಕವಾಗಿ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬೇಕಾದಲ್ಲಿ ನಾವು ಕಾರ್ಬನ್ ಎನ್ಜಿಮ್, ಮ್ಯಾಂಕೋಜೆಬ್, ಅಜಿಸ್ಟ್ರೋಬಿನ್ ಅಥವಾ ಟುಬಿಕೊನಜೋಲ್ ಎನ್ನುವ ಒಂದು ಶಿಲೀಂಧ್ರನಾಶಕಗಳ ಸಿಂಪಡಣೆ ಮಾಡುವುದರಿಂದ ಈ ರೋಗವನ್ನು ನಾವು ನಿರ್ವಹಣೆ ಮಾಡಬಹುದು. ಅದೇ ರೀತಿಯಾಗಿ ಜೈವಿಕವಾಗಿ ನಾವು ಈ ರೋಗವನ್ನು ನಿರ್ವಹಣೆ ಮಾಡಬೇಕಾದಲ್ಲಿ ನಾವು ನಮ್ಮ IPL Biologicals ಕಂಪನಿಗಳ ಉತ್ಪನ್ನಗಳಾದಂಥ ಒಂದು ಟ್ರೈಕೋಡರ್ಮಾ ವಿರಿಡಿ ಅಂದರೆ ವಿರಿಡೆಕ್ಸ್ ಅಥವಾ ಸಂಜೀವಿನಿಯನ್ನು ಸಿಂಪಡಣೆ ಮಾಡುವುದರಿಂದ ಈ ರೋಗವನ್ನು ನಾವು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬಹುದು. ಧನ್ಯವಾದಗಳು.